Hello all, welcome back to NandiniAvinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಸೊ ಇದು ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕ್ ಹೊತ್ತಿಗೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಫಸ್ಟು ಪ್ರಸಾದಕ್ಕೆ ಮಾಡೋಣ ಅಂತಂದ್ಬಿಟ್ಟು ಕಡಲೆಬೇಳೆ ಮತ್ತು ಅಕ್ಕಿನ ನೆನೆಸಿಟ್ಟಿದ್ದೆ ರಾತ್ರಿನೇ. ಅದನ್ನು ಕುಕ್ಕರಿಗೆ ಹಾಕಿ ವಿಸಿಲ್ ಮಾಡೋಕ್ಕೆ ಇಟ್ಬಿಟ್ಟು ಈಗ ದೇವರಿಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ. ನೈಟೇ ನಾನು ತೋರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡಿದ್ರಲ್ಲ, ಬಾಳೆ ಇದು ಮಾವಿನೆಲೆದು ತೋರಣ, ಸ್ವಲ್ಪ ಈ ಸರಿ ಸೇವಂತಿಗೆ ಹೂವೆಲ್ಲ ಹಾಕಿ ಡಿಫ್ರೆಂಟಾಗಿ ಮಾಡಿ ಇಟ್ಟಿದ್ದೆ. ಸೊ ಅದನ್ನೆಲ್ಲ ನಮ್ಮ ಮನೆಯವರು ಕಟ್ಟಿ ಮುಂದೆ ಎಲ್ಲ ಕಟ್ಟಲಿ ಸ್ನಾನ ಮಾಡಿಕೊಂಡು ಅಂತ ಅದನ್ನ ಇಟ್ಬಿಟ್ಟು ನಾನಿಲ್ಲಿ ದೇವ್ರ ಕೋಣೆಯಲ್ಲಿ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಬೋಣ ಅಂತಂದ್ಬಿಟ್ಟು ಆಲ್ಮೋಸ್ಟ್ ನೈಟ್ ನಾನು ಆಲ್ಮೋಸ್ಟ್ ನಮ್ಮ ಮಲಗಿದಾಗ 12:30 ಏನೋ ಆಗಿತ್ತು. ಎಲ್ಲ ಪೂಜೆ ಸಾಮಾನೆಲ್ಲ ತೆಗೆದು ಆಚೆ ಇಟ್ಕೊಂಡು ಆಮೇಲೆ ನಾನು ಸಿಂಪಲಾಗಿ ಒಂದು ಬ್ಲೌಸ್ ಪೀಸ್ನ ದೇವರಿಗೆ ಏರಿಸಿ ಪೂಜೆ ಮಾಡೋದಷ್ಟೇ. ಸ್ಯಾರಿ ಎಲ್ಲ ಏನೂ ಡ್ರೇಪ್ ಮಾಡೋಕ್ಕೆ ಹೋಗಲ್ಲ. ನಮ್ಮ ಮನೇಲಿ ಅದೆಲ್ಲ ಮುಂಚೆಯಿಂದ ಮಾಡಿಲ್ಲ, ಹಾಗಾಗ್ಬಿಟ್ಟು ನಮಗೂ ಏನೋ ಮಾಡಲಿಕ್ಕೆ ಸ್ವಲ್ಪ ಅದೇನೋ ಒಂಥರ ಭಯ ಇದೆ, ಹಾಗಾಗಿ ಅದು ಮಾಡಿಲ್ಲ. ಸೊ ಬ್ಲೌಸ್ ಪೀಸ್ನ ಹೋದ ವರ್ಷದಿಂದ ಇಡ್ತಾಯಿದ್ದೀನಿ. ನೋಡೋಣ, ಅದು ದೇವರ ಇಚ್ಛೆ ಅಲ್ವಾ. ಇನ್ನು ಸ್ಯಾರಿ ಉಡ್ಸೆ ಮಾಡಬೇಕು ಅನ್ನೋ ಹಾಗಿದ್ರೆ ನೆಕ್ಸ್ಟ್ ಇಯರಿಂದ ನೋಡೋಣ ಅಂತಂದ್ಬಿಟ್ಟು ಈ ಸರಿ ಕೂಡ ನಾನು ಬ್ಲೌಸ್ ಪೀಸ್ನ ತೊಗೊಂಡು ಬಂದಿದ್ದೆ. ಈ ಸರಿ ಚೆನ್ನಾಗಿರೋ ಬ್ಲೌಸ್ ಪೀಸೆ ತೊಗೊಂಬರೋಣ ಅಂತಂದ್ಬಿಟ್ಟು ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ನಾನು ರಾತ್ರಿಯೇ ಚೊಂಬಿಗೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಬೆಳಗ್ಗೆನೇ ಎಲ್ಲ ಮಾಡ್ತೀವಿ ಅಂದರೆ ತುಂಬ ಕಷ್ಟ. ಆಮೇಲೆ ಅದನ್ನ ಕಟ್ಟುವಾಗ ಕೂಡ ಯಾರ್ದಾದ್ರೂ ಒಬ್ರದ್ದು ಹೆಲ್ಪ್ ಬೇಕಾಗುತ್ತೆ. ಸೊ ನಿನ್ನೆ ನೈಟು ನಾನು ನಮ್ಮ ಮನೆಯವರಿಬ್ಬರು ಕೂತ್ಕೊಂಡು ಆಲ್ಮೋಸ್ಟ್ 12:30 ತನಕ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಈಗ ಬೆಳಗ್ಗೆ ಎದ್ದಾಗ ಕೂಡ I think 4:30ಗೇನೋ ಎದ್ದು ನಾನೆಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ನಾನು ಮಾರ್ನಿಂಗ್ 6 ಒಳಗೆ ದೇವ್ರ ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದು. ಬಟ್ ನಾನು 1 ಅವರ್ ಅಲಾರಮ್ ಇಟ್ಟು ಮಲ್ಕೊಂಡಿದ್ದೆ. ಬಟ್ ಅಲಾರಮ್ ಆದ ತಕ್ಷಣ ತೊಗೊಂಡು ಆಫ್ ಮಾಡಿ ಮತ್ತು ಹಾಗೆ ಚೂರು ಹಿಂಗಂದೆ, ಅದು ಹಾಗೆ ನಿದ್ದೆ ಹೋಗ್ಬಿಟ್ಟಿದ್ದೀನಿ. ಸೊ 1 ಅವರ್ ಲೇಟ್ ಆಗಿಬಿಡ್ತು ನಾನು ಎದ್ದಿದ್ದು. ನಾನಲ್ಲಿ ಪ್ರತಿ ದಿವಸ ಏನು ಕಳಶ ಕೂರಿಸ್ತೀವಿ ಅಲ್ಲೇ ಕೂರಿಸೋದು. ಬಟ್ ಈ ಸರಿ ಒಂದು ಸ್ವಲ್ಪ ಹೈಟ್ ಇರುವಂಥ ಮಣೆ ಇಟ್ಟು ಅದ್ರ ಮೇಲೆ ಕಳಶ ಕೂರಿಸ್ತೀನಿ ಹಬ್ಬದಲ್ಲಿ ಮಾತ್ರ. ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಕಳಶದ ಚೊಂಬಿಗೆ ನಾನು ಈಗ ಏನೇನೋ ತೋರಿಸ್ತಾರಲ್ಲ ಯೂಟ್ಯೂಬಲ್ಲ, ಆ ಥರ ಎಲ್ಲ ಏನೂ ಹಾಕಲ್ಲ. ನಾವು ಮುಂಚೆಯಿಂದ ಹೇಗೆ ಹಾಕ್ತಿದ್ವಿ ಅಷ್ಟೇ. ಒಂದು ಚಿಟಿಕೆ ಅರಿಶಿನ, ಕುಂಕುಮ, ಒಂದು 4 ಅಕ್ಷತೆ ಕಾಳು, ಒಂದು ಕೆಂಪು ಹೂ ಮತ್ತು ಒಂದು ಕಾಯಿನ್ ಯಾವುದಾದ್ರೂ ಹಾಕ್ಬೋದು. ನಾನು ಈ 5 ರುಪೀಸ್ದು ಗೋಲ್ಡ್ ಕಲರ್ ಕಾಯಿನ್ ಬರುತ್ತಲ್ಲ ಅದನ್ನು ಹಾಕ್ತೀನಿ. ಇದಿಷ್ಟೇ, ಬರೀ 5 ಐಟಮ್ಸ್ ಮಾತ್ರ ಹಾಕ್ತೀನಿ. ಅದು ಪಂಚಭೂತಗಳ ಪ್ರತೀಕ ಅಂತ ಹೇಳ್ತಾರೆ ಅಷ್ಟೇ. ಜೊತೆಗೆ ನೀರು ಕೂಡ ಇರುತ್ತಲ್ಲ, ಹಾಗಾಗಿ ಇಷ್ಟು ಐಟಮ್ಸ್ ನಾನು ಹಾಕ್ತೀನಿ. ಅದಾದಮೇಲೆ ಒಂದು ಕಾಯಿಗೆ ಈ ರೀತಿ ಸ್ವಲ್ಪ ಅರಿಶಿನ ಮತ್ತು ಮಧ್ಯದಲ್ಲಿ ಒಂದು ಸ್ವಲ್ಪ ಕುಂಕುಮ ಇಟ್ಕೊಂಡು ಸೊ ಕಳಶನ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟಿಗೆಲ್ಲ ಇಟ್ಟು ನಾನು ಚೆಕ್ ಮಾಡಿಕೊಂಡೆ, ಅದು ಲಕ್ಷ್ಮೀ ಮುಖ ಎಲ್ಲ ಹಾಕೋಕ್ಕೆ ಮುಂಚೆನೇ ಅದೆಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ನಾನು ಕಳಶ ಪ್ರತಿಷ್ಠಾಪನೆ ಮಾಡೋ ಜಾಗದ ಮೇಲೆ ಅದನ್ನು ಇಟ್ಟು ಅದಾದಮೇಲೆ ನಾನು ಮುಖ ಎಲ್ಲ ಅದಕ್ಕೆ ಜೋಡಿಸ್ಕೊಂಡೆ. ಎಸ್ ನೋಡಿ, ಫೈನಲಾಗಿ ಈ ರೀತಿ ಕಾಣ್ತಿದೆ. ಸೊ ನನಗಂತೂ ಮುಂಚೆ ಎಲ್ಲ ಏನೂ ಮಾಡ್ತಿದ್ದಿಲ್ವ, ಈ ಸರಿ ಲಾಸ್ಟ್ ಇಯರಿಂದ ನಾನು ಈ ಥರ ದೇವ್ರಿಗೆ ಒಂದು ಬ್ಲೌಸ್ ಪೀಸ್ ಎಲ್ಲ ಉಡಿಸಿ ಮಾಡ್ತಾ ಇರೋದು. ಸೊ ತುಂಬಾ ಖುಷಿ ಆಗುತ್ತೆ. ಅದು ಅಲ್ಲದೆ ಈ ವರ್ಷ ಅಂತೂ ತುಂಬ ಮನಸ್ಸಿಗೆ ಖುಷಿ ಆಯಿತು. ಈ ಬಾರಿ ಲಕ್ಷ್ಮಿ ನಮ್ಮ ಮನೆ ಬಿಟ್ಟು ಆಚೆನೇ ಹೋಗಲ್ಲ ಅಂತ ನಮ್ಮ ಮನೆಯವ್ರ ಹತ್ರ ಹೇಳ್ತಿದ್ದೆ. ಅಷ್ಟು ಖುಷಿ ಆಯಿತು. ಯಾಕೆ ಅಂತ ಅಂದ್ಬಿಟ್ಟು ಹೇಳೋದಾದರೆ, ನಮ್ಮ ಮನೆಯವರು ಪ್ರತಿ ಸರಿ ಹಬ್ಬ ಅದೆಲ್ಲ ಅಂದರೆ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿದ್ದಿಲ್ಲ. ಏನೇನು ಬೇಕೆಲ್ಲ ತೊಗೊಂಡು ಬಂದು ಕೊಡೋದು ಅದೆಲ್ಲ ಮಾಡ್ತಿದ್ರು. ಅದು ಬಿಟ್ಟರೆ ನೀನು ಯಾಕೆ ಅಷ್ಟೊಂದು ರಿಸ್ಕ್ ತೊಗೊತೀಯ, ಏನು ಅದೆಲ್ಲ ಏನು ಮಾಡಲೇಬೇಕು ಆ ಥರ ಎಲ್ಲ ಅಂತಿದ್ರು. ಬಟ್ ಈ ವರ್ಷ ಅವರೇ ಖುದ್ದಾಗಿ ನನ್ನ ಜೊತೆ ರಾತ್ರಿ 12:30 ತನಕ ಪ್ರಿಪ್ರೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ. ಬೆಳಗ್ಗೆ ಮತ್ತು ನನ್ನ ಜೊತೆಗೆ ಅವರು ಎದ್ಬಿಟ್ಟು ಎಲ್ಲ ಕೆಲಸ ನನಗೆ ಹೆಲ್ಪ್ ಮಾಡಿಕೊಟ್ಟು ತೋರಣ ಕಟ್ಟೋದ್ರಿಂದ ಪ್ರತಿಯೊಂದು ಅವರೇ ಸಖತ್ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರು. ಆ್ಯಂಡ್ ನನಗೆ ಬೆಳಗ್ಗೆ 6 ಗಂಟೆ ಒಳಗೆ ಪೂಜೆ ಮಾಡಬೇಕು ಅನ್ನೋದೇನು ಇರಲಿಲ್ಲ, ಅವರೇ 6 ಗಂಟೆ ಒಳಗೆ ಮಾಡಬೇಕು ಅಂತ ಅಂತಿದ್ರು. ನೀನು ಇಷ್ಟು ಲೇಟ್ ಮಾಡ್ತೀಯಲ್ಲ ಹಂಗೆ ಹಿಂಗೆ ಅಂತಂದ್ಬಿಟ್ಟು. ಬಟ್ ಸ್ಟಿಲ್ ನನಗೆ 6 ಗಂಟೆಗೆ ಮಾಡೋಕ್ಕೆ ಆಗಲಿಲ್ಲ. ನಾನು ಮಾಡೋ ಹೊತ್ತಿಗೆ 7:30 ಆಯಿತು. ಬಟ್ it's okay, ಅದು ಕೂಡ ಒಳ್ಳೆ ಟೈಮ್ ಇತ್ತು. ಬೆಳಗ್ಗೆ 8:30 8:45 ತನಕ ಸಿಂಹ ಲಗ್ನ ಇತ್ತು ಅಂತ ಹೇಳಿ ಆಮೇಲೆ ಅವರೇ ಅಂದರು, ಇಲ್ಲ ಬಿಡು ಸಿಂಹ ಲಗ್ನ ಇದೆ ಅಂತ. ನನಗೆ ಅದೆಲ್ಲ ಕೇಳಿ ಫುಲ್ ಖುಷಿ, ಹೆಂಗೆ ಚೇಂಜ್ ಆಗಿಬಿಟ್ರಲ್ಲ ನಮ್ಮ ಮನೆಯವರು, ದೇವರು ಎಷ್ಟು ಒಳ್ಳೆ ಬುದ್ಧಿ ಕೊಟ್ಬಿಟ್ಟಿದ್ದೇನಪ್ಪ. ಅದಕ್ಕೆ ಅಂತಿದ್ದೆ, ಇಲ್ಲ ಬಿಡ್ರಿ ನೀವು ಇಷ್ಟು ಖುಷಿಯಿಂದ ಮಾಡ್ತಿದ್ದೀರಲ್ಲ, ಇಷ್ಟೊಂದು ನೀವು ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀರಾ ಅಂದರೆ ಲಕ್ಷ್ಮಿ ನಮ್ಮ ಮನೇಲೇ ಪರ್ಮನೆಂಟಾಗಿ ಉಳ್ಕೊಬಿಡುತ್ತೆ, ಎಲ್ಲೂ ಹೋಗೋದೇ ಇಲ್ಲ ಅಂತ. ಯಾಕಂದರೆ ಅವ್ರದ್ದು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಲೆವೆಲ್ ಅಷ್ಟು ಚೆನ್ನಾಗಿದೆ. ನಾನು ಅಂದರೆ ನಮ್ಮ ಮದುವೆ ಮಾಡಿಸಿದ ಪುರೋಹಿತರು ಹೇಳ್ತಾಯಿದ್ರು, ನೀನು 100 ಪ್ರದಕ್ಷಿಣೆ ಹಾಕೋದು ಒಂದೇ, ಅವನು ದೇವ್ರಿಗೆ ಒಂದು ಹಿಂಗೆ ಸುಮ್ಮನೆ ಸೆಲ್ಯೂಟ್ ಮಾಡೋದು ಒಂದೇ, ಅಷ್ಟು ಅವನಿಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇದೆ ಅಂತ ಹೇಳ್ತಿದ್ರು. ಸೊ ಇಷ್ಟೊಂದು ಅವ್ರು ಮಾಡ್ತಿದ್ದಾರೆ ಅಂದರೆ ಅದೊಂಥರ ತುಂಬಾ ನನಗೆ ಸಖತ್ತು ಖುಷಿ ಕೊಟ್ಟಿದ್ದ ವಿಷಯ. ಎಲ್ಲರ ಹತ್ರ ಅದೇ ಹೇಳ್ತಾ ಇದ್ದೆ. ಸೊ ಆ್ಯಂಡ್ ಅದಕ್ಕೆ ತಕ್ಕನಂಗೆ ಈ ಸರಿ ಅಲಂಕಾರನೂ ಚೆನ್ನಾಗಾಯಿತು. ಆ್ಯಂಡ್ ನಾನು ಯಾವಾಗಲೂ ತಾವರೆ ಹೂವೇ ತರಬೇಕು ಆ ಥರ ಎಲ್ಲ ಏನೂ ಅಂದ್ಕೊತಿರಲಿಲ್ಲ. ಬಟ್ ಈ ಸರಿ ನನಗೆ ಅದೆಲ್ಲ ಆಟೋಮೆಟಿಕಲ್ಲಿ ಆಗೋಯ್ತು. ನಾನು ಸುಮ್ಮನೆ ಏನೋ ತರಕ್ಕೆ ಹೋದೆ, ಒಳ್ಳೆ ಚೆನ್ನಾಗಿರೋ ತಾವರೆ ಹೂವು ಸಿಕ್ತು. ಅದಕ್ಕೆ ಹೂವು ಎಲ್ಲ ಎಲ್ಲ ಕೂಡ ಒಂಥರ ಚೆನ್ನಾಗಿ ಸೆಟ್ಲಾಯಿತು. ಸೊ ಹಂಗಾಗಿ ತುಂಬ ಖುಷಿ. ಆ್ಯಂಡ್ ಅಲಂಕಾರ ಕೂಡ ಚೆನ್ನಾಗೇ ಕಾಣ್ತಾ ಇತ್ತು. ನಮಗಂತೂ ಮನಸ್ಸಿಗೆ ಸಮಾಧಾನ ಹಾಗೆ ಆಗ ಹಾಗೆ. ಆಲ್ಮೋಸ್ಟ್ ಇದೆಲ್ಲ ಪ್ರಿಪ್ರೇಷನ್ ಮಾಡೋಕ್ಕೆ ತುಂಬ ಕೂಲಾಗಿ ಮಾಡಬೇಕು. ವಿಡಿಯೋ ಮಾಡ್ತಾ ಮಾಡ್ತಾ ಮಾಡೋದು ತುಂಬ ಕಷ್ಟ. ಬಟ್ ಸ್ಟಿಲ್ ನನಗೆ ಎಷ್ಟಾಗುತ್ತಷ್ಟು ಸುಮ್ಮನೆ ಟ್ರೈಪಾಡಲ್ಲಿ ಫೋನ್ ಹಾಕಿ ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತಾ ಇದ್ದೆ. ಸೊ ಈ ರೀತಿ ಅಲಂಕಾರ ಕಾಣ್ತಾ ಇದೆ ನೋಡಿ. ಸೊ ಅಲಂಕಾರ ಎಲ್ಲ ಮುಗ್ದು ಎಲ್ಲ ತಯಾರಿ ಆದಮೇಲೆ ನಮ್ಮ ಮನೆಯವರು ಕೂಡ ಮಕ್ಕಳಿಗೆ ಎಬ್ಸಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸ್ತಾಯಿದ್ರು. ಸೊ ಅವರೆಲ್ಲ ಬರೋ ಹೊತ್ತಿಗೆ ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಫಸ್ಟಿಗೆ ದೇವರಿಗೆ ಒಂದು ಊದಿನ ಕಡ್ಡಿ ಬೆಳಗಿ, ಆ ಮಧ್ಯದಲ್ಲಿ ಪ್ರಸಾದ ಕೂಡ ಪ್ರಿಪ್ರೇಷನ್ ಆಗಿತ್ತು, ಅಕ್ಕಿ ಕಡಲೆಬೇಳೆ ಪಾಯಸ. ಲಕ್ಷ್ಮೀ ಪೂಜೆಗೆ ಅದೇ ಶ್ರೇಷ್ಠ ಅಂತಾರಲ್ಲ, ಹಾಗಾಗಿ. ಸೊ ಅದನ್ನೆಲ್ಲ ನಾನು ಒಂದು ಊದಿನ ಕಡ್ಡಿ, ಒಂದು 5 ಊದಿನ ಕಡ್ಡಿನ ಬೆಳಗ್ಕೊಂಡು ಅದಾದಮೇಲೆ ಇಲ್ಲಿ ಲಕ್ಷ್ಮೀದು ಶತನಾಮಾವಳಿ ಪಠಣೆ ಮಾಡ್ತಾಯಿದ್ದೀನಿ. ಇದೆಲ್ಲ ಸ್ತೋತ್ರಗಳು ಪಠಣೆ ಮಾಡಿದ್ರೇ ಹಬ್ಬ ಮಾಡ್ದಂಗೆ ಅನ್ಸೋದು, ಇಲ್ಲಾಂದರೆ ನನಗೆ ಹಬ್ಬ ಮಾಡಿದ ಫೀಲೇ ಬರಲ್ಲ. ಸೊ ಹೆಂಗೂ ಟೈಮ್ ಇತ್ತು, ನನ್ನ ಹಸ್ಬೆಂಡ್ ಕೂಡ ಎಲ್ಲ ಫ್ರೆಶಪ್ ಆಗಿ ಬರಬೇಕಿತ್ತು. ಅಲ್ಲಿ ತನಕ ಇದನ್ನೆಲ್ಲ ನಾನು ಮುಗಿಸ್ಕೊಂಡೆ. ಇವತ್ತು ಮಹಾಮಂಗಳಾರತಿ ಅವ್ರ ಕೈಯಲ್ಲೇ ಮಾಡಿಸ್ಬೇಕು ಅಂತ ನಂಗೆ ತುಂಬ ಇಷ್ಟ ಇತ್ತು. ನಮ್ಮ ಲಿಖಿತ್ ತಗೋ, ಮಂಗಳಾರತಿ ತಗೋಗು. ಲಿಖಿತ್, ಲಿಖಿತ್ ಮಂಗಳಾರತಿ ತಗೋಗು. ಹಾಂ ಹಾಂ ಹಾಂ, ಗುಡ್, ವೆರಿ ಗುಡ್, ಜಾಣ ಇದು, ವೆರಿ. ಸೊ ಬೇಗ ಪೂಜೆ ಮುಗಿಸ್ಕೊಂಡು ಹಾಗೆ ನಾವು ಇಲ್ಲಿ ಹುತ್ತಕ್ಕೆ ಹಾಲು ಎರ್ದಿರಲಿಲ್ಲ ಈ ಸರಿ, ನಾಗರ ಪಂಚಮಿ ಹಬ್ಬ ಮಾಡಿರಲಿಲ್ಲ, ಅಲ್ಲಿಗೆ ಬಂದ್ವಿ. ಸೊ ನನಗೆ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಸ್ಕೂಲ್ ಬೇರೆ ರಜಾ ಇರಲಿಲ್ವಾ, ನಾ ಈಗ ಗಡಿಬಿಡೀಲಿ ಮಾಡೋದಕ್ಕಿಂತ ಓಕೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ರಜೆ ಇರುತ್ತೆ, ಆರಾಮಾಗಿ ಮಾಡ್ಕೋಬೋದು ಅಂತಂದ್ಬಿಟ್ಟು. ಸೊ ಪ್ರತಿ ವರ್ಷ ನಾವು ಅಲ್ಲಿ ಅಪ್ಪಾಜಿ ಕಾಂಪೌಂಡಲ್ಲಿ ಹೋಗ್ತೀವಿ, ಗಾಂಧಿ ಬಜಾರ್ ಹತ್ರ. ಅಲ್ಲಿಗೆ ಬಂದ್ವಿ. ಹೆಂಗೂ ಪೂಜೆ ಬೇಗ ಮುಗ್ದಿತ್ತು, ಕ್ವಿಕ್ಕಾಗಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಅದಕ್ಕೂ ನಾನು ಎಲ್ಲನೂ ಕೂಡ ಜೋಡಿಸಿ ಇಟ್ಕೊಂಡಿದ್ದೆ. ಆ್ಯಂಡ್ ಇಲ್ಲಿ ಪ್ಲೇಸ್ ಕೂಡ ಚೆನ್ನಾಗಿದೆ, ಚೆನ್ನಾಗಿ ಕೂಡ ಮಾಡಿದ್ದಾರೆ, ಕ್ಲೀನಾಗಿ ಮೇಂಟೈನ್ ಕೂಡ ಮಾಡಿರ್ತಾರೆ. ಪೂಜೆ ಮಾಡೋಕ್ಕೂ ಏನೋ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ನಾನು ಸೊ ಆ ಥರ ದೂರ ಆದರೂ ಪರವಾಗಿಲ್ಲ, ಅಲ್ಲೇ ಹೋಗೋಣ ಅಂತೇಳಿ ಬಂದ್ಬಿಟ್ಟು ಇಲ್ಲೇ ಪೂಜೆ ಮಾಡಿಕೊಂಡು ಹೋಗ್ತೀವಿ ಯಾವಾಗಲೂ. ಮಾಡು, ನಿಂಗೆಲ್ಲಿ ತಕ್ಕೋ ಇಲ್ಲಿ ತಕ್ಕೋ, ಇಲ್ಲಿ ಸಾಮಾನುಗಳು ಇಡೋದನ್ನ. ಒಂದೇ ಕಡೆ ಜೋಡಿಸ್ತೀವ ನಾವು. Yes friends, welcome back. So ನಮ್ಮ ಮನೆ ವರಮಹಾಲಕ್ಷ್ಮಿ ಪೂಜೆ ಬೆಳಗಿಂದ ನೋಡಿದ್ರಿ. ಸೊ ಬೆಳಗ್ಗೆ ಹುತ್ತಕ್ಕೆ ಹೋಗಿ ಹಾಲೆರೆದೆಲ್ಲ ಇತ್ತಲ್ಲ, ಹಾಗಾಗಿ ನನಗೂ ಸ್ವಲ್ಪ ಸ್ಟ್ರೈನ್ ಆಯಿತು. ಅದಾದಮೇಲೆ ನಮ್ಮ ಸ್ಕೂಲ್ ಟೀಚರ್ಸ್ ಮನೆಗೆಲ್ಲ ಹೋಗಿ ಬಂದೆ. ಅವರು ಎಲ್ಲ ನಮ್ಮ ಮನೆಗೆ ಬಂದಿದ್ದರು. ನಾನು ಅದು ಯಾವುದು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಹರಿಬರಿನಲ್ಲಿ ಹೋಗಿ ಬಂದು ಮಾಡಿದ್ವಿ, ಹಂಗಾಗಿ ಫುಲ್ ಟಯರ್ಡ್ ಆಗಿತ್ತು. ಸ್ವಲ್ಪ ರೆಸ್ಟ್ ಮಾಡಿ ಈಗ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಸಂಜೆ ದೀಪ ಉರಿತಾನೇ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಪೂಜೆ ಮಾಡಿ ಈಗ ಸ್ವಲ್ಪ ಅಕ್ಕಪಕ್ಕದವರಿಗೆ ಅರ್ಶಿನ ಕುಂಕುಮ ಕರೆಯೋಣ ಅಂತಂದ್ಬಿಟ್ಟು. ಸೊ ಹೀಗೆ ಸಿಂಪಲ್ ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ನಾನು ಲಾಸ್ಟ್ ವಿಡಿಯೋನಲ್ಲಿ ನನ್ನ ಬರ್ಡೇ ವ್ಲಾಗಲ್ಲಿ ಹೇಳಿದ್ದೆ, ನನ್ನ ಹಸ್ಬೆಂಡ್ ಬರ್ಡೇಗೆ ತುಂಬ ಒಂದು ಎಕ್ಸ್ಪೆನ್ಸಿವ್ ಕಾಸ್ಟ್ಲಿ ಗಿಫ್ಟ್ ಕೊಟ್ಟಿದ್ದಾರೆ, ಏನಂತ ಹೇಳ್ತೀನಿ ಹಬ್ಬದ ದಿವಸ ಅಂತ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಈ ಕಡೆ ಬಾ ಬಂಗಾರ, ಹೋಗ್ಬೇಡ. ಸೊ ದೇವರ ಪೂಜೆ ಸೆಟ್, ಬೆಳ್ಳಿದು ಫುಲ್ ಪೂಜೆ ಸೆಟ್ನ ತಗೊಂಡ್ವಿ ಈ ಸರಿ.
ಅಮ್ಮ, ಅದು
ಹಾಂ ಹೇಳಮ್ಮ.
ಸೊ ನಾನು ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೀಟೇಲಾಗಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಾನು ಅದರದ್ದೇ ಸೆಪ್ರೇಟ್ ವ್ಲಾಗ್ ಮಾಡ್ತೀನಿ, ಕೇಳಿ. ಸೊ ಪೂಜೆ ಸೆಟ್ ಏನೇನು ಬರುತ್ತೆ ಅಂದರೆ ಅದು ಫುಲ್ ಸೆಟ್ ನಾನು ಈ ಸರಿ ತೊಗೊಂಡಿದ್ದೀವಿ. ಸೊ ದೀಪ, ಆಮೇಲೆ ಹಣ್ಣಿಡೋದು ಪುಟ್ಟಿ, ಫುಲ್ ಸೆಟ್ ಬೈ ಮಾಡಿದ್ವಿ. <laughs> ಸ್ವಲ್ಪ ಎಕ್ಸ್ಪೆನ್ಸಿವ್ ವೈಸೆ, ಸ್ವಲ್ಪ ಬೆಳ್ಳಿ ರೇಟ್ ಸಡನ್ಲಿ ಸ್ವಲ್ಪ ಕಡಿಮೆ ಆಯಿತು. ಹಾಗಾಗಿ ಕ್ವಿಕ್ಕಾಗೆ ತೊಗೊಂಬಿಡೋಣ ಅಂತ ನಮ್ಮ ಮನೆಯವರು ಏನೇನು ಬೇಕು ಎಲ್ಲ ತೊಗೊಬಿಡು ಅಂದರು, ಬರ್ಡೇಗೆ ಗಿಫ್ಟ್ <laughs> ಅಂತ. Birthday gift ಅಂತಂದರೆ ಸುಮ್ಮನೆ ನಾವು ಹಂಗೆ ಮೆನ್ಷನ್ ಮಾಡ್ಕೊಂಡಿರೋದು, ಯಾಕಂದರೆ ನಮ್ಮ ಮನೇಲಿ ಗಿಫ್ಟ್ ಪಾಲಿಸಿ ಇಲ್ಲ, ಇಷ್ಟ ಬಂದಾಗ ಬೇಕಾಗಿದ್ದನ್ನ ಬಜೆಟ್ ಇದ್ದಾಗೆಲ್ಲ ಕೊಡಿಸ್ಬಿಡ್ತಾರೆ. ಸೊ ಇದು ಒಂದು ಅದೇ ರೀತಿ ನನ್ನ ಬರ್ಡೇ ಟೈಮಲ್ಲಿ ತೊಗೊಂಡಿದ್ದಲ್ಲ, ಅದಕ್ಕೆ ಹಂಗೆ ಹೇಳಿದ್ದಷ್ಟೆ. ಸೊ ಈಗ ಪೂಜೆ ಒಂದು ಮಾಡಬೇಕು, ಪುಟ್ಟ ಆಫ್ ಮಾಡ್ಬೇಕಾದವ್ರಿಗೆ ಅರ್ಶಿನ ಕುಂಕುಮ ಕರಿಬೇಕು. ಹಾಗೆ ಫೈನಲಿ ಮನೆಗೆ ಅರಿಶಿನ ಕುಂಕುಮಕ್ಕೆ ಯಾರ್ಯಾರಿಗೆ ಕರೆದಿನೋ ಅವರೆಲ್ಲ ಬಂದು ಹೋದರು. ಅದಾದಮೇಲೆ ನಾನು ಕೊನೆಗೆ ಊಟ ಮಾಡೋಕ್ಕೆ ಮುಂಚೆ, ಅಂದರೆ ನಾನು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡೋಕ್ಕೆ ಮುಂಚೆ ದೇವರಿಗೆ ಕೆಂಪು ನೀರಿನ ಆರತಿ ಮಾಡ್ತಾಯಿನಿ. ಇದು ಮಸ್ಟ್ ಆ್ಯಂಡ್ should ಮಾಡಲೇಬೇಕು, ಯಾಕಂದರೆ ನಾವು ಅಷ್ಟು ಚೆನ್ನಾಗಿ ಪೂಜೆ ಮಾಡಿರ್ತೀವಿ, ಒಂಥರ ನಮ್ಮದೇ ಒಂಥರ ನೋಡಿ ನೋಡಿ ಚೆನ್ನಾಗಿದೆ ಚೆನ್ನಾಗಿದೆ ಅನಿಸಿರುತ್ತೆ ಅಲ್ವಾ, ಬಂದವರೆಲ್ಲ ಚೆನ್ನಾಗಿದೆ ಅಂತ ಅಂದಿರ್ತಾರಲ್ಲ, ಏನೋ ಒಂಥರ ದೃಷ್ಟಿ ಆಗಬಾರ್ದು, ನೆಗೆಟಿವ್ ಎನರ್ಜಿ ಏನು ಯಾರದೇ ಕಣ್ಣು ಬೀಳಬಾರ್ದು ಅನ್ನೋ ಕಾರಣಕ್ಕೆ ದೇವರಿಗೆ ಆರತಿ ಇಳ್ಸೋದು ಮಾಡಲೇಬೇಕು. ನಾನಿಲ್ಲಿ ತುಪ್ಪದ ಬತ್ತಿ ಮಾಡಿ ಇಟ್ಟಿದ್ದೆ, ಹೂ ಬತ್ತಿ, ಅದನ್ನು ಒಂದ್ಸರಿ ದೇವರಿಗೆ ಮೇಲಿಂದ ಇಳಿಸ್ಬಿಟ್ಟು ಆರತಿ ಮಾಡಿಬಿಟ್ಟು, ಸೊ ಕೆಂಪು ನೀರಿಂದರೆ ನಾವು ಓಕುಳಿ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ದೇವರಿಗೆ ನಿವಾಳಿಸಿ ತೆಗೆದೆ. ಸೊ ಇದರಿಂದ ಯಾವುದೇ ರೀತಿಯ ದೃಷ್ಟಿಗಳು ಬೀಳೋದಿಲ್ಲ, ಬೇರೆಯವ್ರದ್ದು ಅಥವಾ ನಮ್ಮದು ಯಾರ್ದಾದ್ರೂ ಆಗಿರ್ಬೋದು. ಇದು ಒಂದು ಪದ್ಧತಿ, ಕೊನೆಯಲ್ಲಿ ಇದನ್ನು ಮಾಡಲೇಬೇಕು ಅಂತ ಹೇಳ್ತಾರೆ, ಹಾಗಾಗಿ ಇದೊಂದು ಮಾಡಿ ಮುಗಿಸ್ಕೊಂಡೆ. ಸೊ ಈ ರೀತಿಯಾಗಿ ನಾವು ಹಬ್ಬದ ಸೆಲೆಬ್ರೇಷನ್ ಮುಗೀತು. ಸೊ ಒಂಥರ ಖುಷಿ ಆಯಿತು. ಆ್ಯಂಡ್ ಅದಾದಮೇಲೆ ನಾನು ಆವತ್ತೇ ರಾತ್ರಿಯೇ ದೇವರಂದು ಕಳಸ ಅಲ್ಲಾಡಿಸಿ ಇಟ್ಬಿಟ್ಟು ಎಲ್ಲನೂ ತೆಗೆದು ಇಟ್ಬಿಟ್ಟೆ. ಮತ್ತು ಇದನ್ನ ಹಾಗೆ ಕೂರಿಸ್ತೀವಿ ಅಂದರೆ 3 ದಿವಸ 2 ಟೈಮು ದೀಪ ಹಚ್ಚಿ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಅವತ್ತು ನೈಟೇ ನಿವಾಳಿಸಿದ ತಕ್ಷಣ ಕಳಸವನ್ನು ಅಲ್ಲಾಡಿಸಿ ಅದೇನು ಎಲ್ಲ ಇಟ್ಟಿದ್ನೆಲ್ಲ ನಾನು ತೆಗೆದೆ. ಸೊ ಈ ರೀತಿಯಾಗಿ ಹಬ್ಬದ ಸೆಲೆಬ್ರೇಷನ್ ತುಂಬ ಖುಷಿಯಿಂದ ಖುಷಿಪಟ್ಟು ಮಾಡಿದ್ವಿ. ನಿಮ್ಮನೆಲ್ಲ ಹೇಗಾಯಿತು ಹಬ್ಬ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಎಸ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. Take care, bye.